ಲಕ್ಷ್ಮಣ ಪತ್ರಿಕೆ 500 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರ, ಅವ್ರು ಬಂದು ಸ್ವೀಕರಿಸಬೇಕು. ಶ್ರೀಯುತ ಅಡಿಯಪ್ಪ ಅಂಬಲ್ಜೇರಿ ಅವರು ಕೂಡ 50 ರೂಪಾಯಿ ಕೊಟ್ಟಿದ್ದಾರೆ, ಸ್ವೀಕರಿಸಬೇಕು.
ಹಲೋ, PSI ಪಾತ್ರ ಮಾಡಿದ ಗಂಗಪ್ಪ ದಡ್ಡಿ ಇವರಾದರೂ ವೇದಿಕೆ ಮೇಲೆ ಬರಬೇಕು. ಮಾದೇವ್ ದುಂಡಪ್ಪ ಮಲೋಜಿ ಅರ್ಧ ತೊಲಿ ಉಂಗ್ರ, ಪುರಪ್ಪ.
ನಮ್ಮ ಗುರುಗಳಾದಂಥ ಶ್ರೀಶೈಲ ಈರಯ್ಯ ಮಠಪತಿ ಇವರು 501 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ನನ್ನ ಪ್ರೀತಿಯ ಗೆಳೆಯನಾದಂಥ ಅಡಿಯಪ್ಪ ಹಂಚನಾಳ 50 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ.
ಇನ್ನೂ ಯಾರಾದರೂ ದುಡ್ಡು ಕೊಡೋರಿದ್ರೆ ಈ ನಾಟಕ ಸುಮಾರು 1,68,000 ರೂಪಾಯಿ ಖರ್ಚಾಗ್ಯದ. ಈ ಕಡೆ ನಾವು ಬರ್ಕೊಳತ್ತಿದ್ದೆವು. ಯಾರು ಕೊಡೋರಿದ್ರೆ ಬಂದು ಈ ಒಂದು ಸ್ಟೇಜಿನ ಬಲಭಾಗದಲ್ಲಿ ಬಂದು ತಮ್ಮ ಹಣವನ್ನು ಕೊಟ್ಟು ನಾವು ಲಿಸ್ಟ್ ಮಾಡ್ತೇವೆ. ದಯವಿಟ್ಟು ಆಗಮಿಸಿ ಆ ಲಿಸ್ಟ್ನಲ್ಲಿ ಬರೆದು ತಾವು ಹೋಗ್ಬೇಕು.
ನನ್ನ ಪ್ರೀತಿಯ ಅಳಿಯನಾಗಿರ್ತಕ್ಕಂಥ ಮಾದೇವ್ ಮಲ್ಲಪ್ಪ ಮಲೋಜಿ ಈ ನನ್ನ ಅಲ್ಪ ಕಲೆಯನ್ನು ಅರ್ಧ ತಲೆ ಬಂಗಾರ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಅದರಂತೆ ನನ್ನ ಪ್ರೀತಿಯ ಮಾವನಾಗಿರ್ತಕ್ಕಂಥ ಪರಗೊಂಡಗೌಡ ರಾಮನಗೌಡ ಬಿರಾದಾರ ಇವರು ಒಂದು ತೊಲಿ ಚೈನಾ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಅದರಂತೆ ನನ್ನ ಆತ್ಮೀಯ ಗೆಳೆಯನಾಗಿರ್ತಕ್ಕಂಥ ಇರ್ಪಾಕ್ಷ ಅಪ್ಪಣ್ಣ ಕಲ್ಯಾಣಿ ಇವರು ಈ ನನ್ನ ಪಾಠ ನೋಡಿ 100 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಅದರಂತೆ ನನ್ನ ಪ್ರೀತಿಯ ಮಾವನಾಗಿರ್ತಕ್ಕಂಥ ಭೀಮಪ್ಪ ರಾಮನಗೌಡ ಬಿರಾದಾರ ಇವರು ಒಂದು 100 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಅದರಂತೆ ನನ್ನ ಪ್ರೀತಿಯ ಗೆಳೆಯನಾಗಿರ್ತಕ್ಕಂಥ ಸದಾಶಿವ ಬಸಪ್ಪ ನ್ಯಾಮಗೌಡ ಇವರು ಒಂದು ಡೆಬ್ಬಿ ಒಂದು ಸ್ಟೀಲ್ ವಾಟೆ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು.
ನನ್ನ ಸ್ನೇಹಿತರಾದಂಥ ಸಿದ್ದು ಸಿದ್ಗೋಣಿ ಇವರು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ.
ಆತ್ಮೀಯ ಕಲಾಭಿ ಬಂಧುಗಳೇ, ಈ ನಮ್ಮ CPI ಸಾಹೇಬರ ಡ್ರೈವರ್ ಆದಂತ ಶಿವ ಪಕಾಲಿ ಅವರು ಈ ಜಂಗಮ್ಗ ಭಿಕ್ಷಾ ಅಂತ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಹೋದಲೇಶ್ವರ ಮಹಾತ್ಮೆ ಆಶೀರ್ವಾದ ಮಾಡಿ ಅಂತ ಈ ರೊಕ್ಕನ ಸ್ವೀಕರಿಸ್ತೀನಿ. ಅದರಂತೆ ನಮ್ಮ ಸಿದಿರಿ ಮಾಮ ಕಂಕನವಾಡಿ ಅವರು 25 5 ರೂಪಾಯಿ ಕೊಡಂದಾರು, 30 ರೂಪಾಯಿ ಅವ್ರು ಕೊಟ್ಟಿದ್ದಕ್ಕಾಗಿ ಅವರಿಗೂ ಆ ದೇವಿ ಆಶೀರ್ವಾದ ಮಾಡ್ಲಿ ಅಂತ ನಾನು ಸ್ವೀಕರಿಸ್ತೀನಿ. ಅದರಂತೆ ನಮ್ಮ ಅಜಿತ್ ಪುತ್ತೂರವರು 51 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಆ ಹುದಲೇಶ್ವರ ಮಹಾತ್ಮೆ ಅಜಾಗ ಹೆಚ್ಚಿನ ಹೆಚ್ಚಿನ ರೀತಿಯಿಂದ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನಾನು ಸ್ವೀಕರಿಸ್ತೀನಿ. ಇನ್ನ ರಾಮು ಅಂಬಿ ಅವರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಆ ರೊಕ್ಕವನ್ನು ಸ್ವೀಕರಿಸ್ತೀನಿ.
ಸ್ನೇಹಿತರ, ನನ್ನ ಪ್ರೀತಿ ಅಳಿಯನಾದಂಥ ಬಾಹುಬಲಿ ಮೈಗೂರ್ ಇವರು 101 ರೂಪಾಯಿ ಕೊಟ್ಟಿದ್ದಾರೆ.
ನನ್ನ
ಅವ್ರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಇನ್ನು ನನ್ನ ಸ್ನೇಹಿತರಾದಂಥ ನಮ್ಮೂರಿನ ಕಲಾವಿದರಾದಂಥ ಹನುಮಂತ್ ಸಾವ್ಕಾರ್ ಹಳಬಸಪ್ಪಗಳು ಒಂದು ಡೆಬ್ಬಿ ಕೊಟ್ಟಿದ್ದಾರೆ, ಅವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ.
ಭೀಮನಗೌಡ ಪಾತ್ರಕ್ಕೆ ಸದಾಶಿವ ಚೆನ್ನವೀರ್ ಪೊಲೀಸ್ ಇಲಾಖೆ ಬೆಂಗಳೂರು 100 ರೂಪಾಯಿ ಕೊಟ್ಟಿದ್ದಾರೆ. ಆ ಪಾತ್ರಧಾರಿ ಬಂದು ಸ್ವೀಕರಿಸಬೇಕು.
ಅದರಂತೆ ನನ್ನ ಹಳೆಯನಾದಂತ ಬಾಹುಬಲಿ ಮೈಗೂರ್ ಇವರು 101 ರೂಪಾಯಿ ನನಗೂ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಹುದ್ಲೇಶ್ವರ ಮಹಾತ್ಮೆ ಆಶೀರ್ವಾದ ಬೇಡ, ಈ ಜಂಗಮ್ನ ಆಶೀರ್ವಾದ ಇರ್ಲಿ ಅಂತೇಳಿ ಆ ಹಣವನ್ನು ಸ್ವೀಕರಿಸ್ತೀನಿ. ಇನ್ನ ನನ್ನ ಆತ್ಮೀಯ ತಮ್ಮನಾದಂತ CPI ಸಾಹೇಬರ ತಮ್ಮನಾದಂತ ಬರ್ಮು ಸಿರಟ್ಟಿ ಬಹಳ ದಿನದಿಂದ ಪಾತ್ರ ಮಾಡಿಲ್ಲ, ನೀ ಮಾಡ್ತೀವೋ ಇಲ್ಲೋ ನೋಡ್, ಮಾಡ್ತೀವೋ ಇಲ್ಲೋ ನೋಡಂದ ತಮ್ಮ ಬಂದು ನೋಡು ಅಂತ ಹೇಳಿನಿ. ಬಂದು ನೋಡಿ ಆನಂದ ಆಗಿ 101 ರೂಪಾಯಿ ಕೊಟ್ಟಿದ್ದಾನೆ. ಅವನಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಹಣವನ್ನು ಸ್ವೀಕರಿಸಿ, ಆ ಕಂಪನಿ ಕೊಡುವುದಿಲ್ಲ, ನಾನು ಜೋಳಿಗೆ ಹಾಕೋದು.
ಅದೇ ರೀತಿಯಾಗಿ ನಾಟಕದ ಮುಖ್ಯ ಪಾತ್ರಧಾರಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಇವರಿಗೆ ಸುರೇಶ್ ದೈಗೊಂಡ್ ಬಿರಾದಾರ ಇವರು ಒಂದ್ ಸಟ್ ಅರ್ಬಿ ಮಾಡಿದ್ದಾರೆ. ಹಾಗೂ ಗೌಡಪ್ಪ ಸಿದ್ದಪ್ಪ ಬಿರಾದಾರ ಇವರು ಒಂದ್ ಸಟ್ ಅರ್ಬಿ ಮಾಡಿದ್ದಾರೆ. ಮಲ್ಲಪ್ಪ ಭೀಮಪ್ಪ ಜಕ್ನೂರು ಇವರು ಕೂಡ ಒಂದ್ ಸಟ್ ಅರ್ಬಿ. ಹೀಗೆ ಒಟ್ಟು 3 ಸಟ್ ಅರ್ಬಿಗಳನ್ನ ಮಾಡಿದ್ದಾರೆ. ಆ ಲಕ್ಷ್ಮಣ ಪಾತ್ರಧಾರಿಗಳು ಸ್ವೀಕಾರ ಮಾಡಬೇಕು.
ಗೆಳೆಯನಾದ ಸದಾಶಿವ್ ಚನ್ವೀರ್ ಅವರು ನನ್ನ ಕಲೆಯನ್ನು ಕಂಡು 100 ರೂಪಾಯಿ ಆಯರಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಆಭಾರಿ.
ಅದರಂತೆ ನನ್ನ ಪ್ರೀತಿಯ ಗೆಳೆಯನಾಗಿರ್ತಕ್ಕಂಥ ಬಾಹುಬಲಿ ಜಿನ್ನಪ್ಪ ಮೈಗೂರ್ ಇವರು ನನ್ನ ಅಲ್ಪ ಕಲೆಯನ್ನು ಕಂಡು 50 ರೂಪಾಯಿ ಕೊಟ್ಟಿದ್ದಾರೆ. ಅದರಂತೆ ನನ್ನ ಪ್ರೀತಿಯ ಮಾವನಾಗಿರ್ತಕ್ಕಂಥ ಶೇಖಪ್ಪ ನಿಂಗಪ್ಪ ನ್ಯಾಮಗೌಡ ಇವರು ಕೂಡ 50 ರೂಪಾಯಿ ಕೊಟ್ಟಿದ್ದಾರೆ. ಅದರಂತೆ ಈ ಮಾರುತಿ ದೇವರ ಓಕಳಿಯ ಮಾರುತಿ ದೇವರ ಪೂಜಾರಿ ಆಗಿರ್ತಕ್ಕಂಥ ಶ್ರೀಯುತ ಅಣ್ಣಪ್ಪವ ವೆಂಕಪ್ಪ ಪೂಜಾರಿ ಇವರು ಕೂಡ 50 ರೂಪಾಯಿ ಕೊಟ್ಟಿದ್ದಾರೆ. ಅದರಂತೆ ವೇದಮೂರ್ತಿ ರುದ್ರಯ್ಯ ವೀರಯ್ಯ ಹಿರೇಮಠ ಕಾಂಗ್ರೆಸ್ ಧುರೀಣರು ಇವರು ಕೂಡ ಈ ನನ್ನ ಪಾತ್ರಕ್ಕೆ 50 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
ಗೆಳೆಯರಾದಂತಹ ಹನುಮಂತ್ ಬಡಗೇರ್ ಮತ್ತು ರುದ್ರಯ್ಯ ಹಿರೇಮಠ್ ತಲಾ 50-50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬಾ ಆಭಾರಿ.
ಅದರಂತೆ ಸಂತೋಷ್ ಗುರಪ್ಪ ಲಿಗಾಡಿ ಇವರು ಕೂಡ ನನ್ನ ಪಾಠಕ್ಕೆ 50 ರೂಪಾಯಿ ಕೊಟ್ಟಿದ್ದಾರೆ. ಅದರಂತೆ ಸಿಂಧೂರ್ ಲಕ್ಷ್ಮಣ ಕಕರಿ ಇವರು ಕೂಡ ಒಂದು 100 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
ಅಲ್ಲ ಕಲಾಭಿಮಾನಿಗಳೇ, ಬೇರೆ ಜನ ಹೇಳ್ತಾರೆ ಚಿಕ್ಕ ಪಡಸಲಗಿ ಒಳ್ಳೆ ಕಲಾವಿದರು ಒಳ್ಳೆ ಕಲಾವಿದರು ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಎಲ್ಲಿ ಹೋದ್ರು ಈ ಚಿಕ್ಕ ಪಡಸಲಿಗೆ ಹೆಸರೈತಿ.
ಅದರಂತೆ
ತಾವೆಲ್ಲ ಶಾಂತ ರೀತಿಯಿಂದ ಕುಳಿತು ಕೇಳಬೇಕು, ಬೇರೆಯವರಿಂದ ಬಂದಂತವರಿಗೆ ಅವಕಾಶಗಳನ್ನ ಕೊಡಬೇಕು. ಹೀಗಿದ್ದು ಕೂಗು ಹೊಡಿತೀರಿ. ಕಲಾ ಜೀವನ ನಡಿಬೇಕಾದ್ರೆ ಈ ಕಾಂಚಾಣದಿಂದ. ಆದ್ರಿಂದ ಇವತ್ ಈ ಪ್ರವೇಶ ಏನ್ ಸ್ವೀಕಾರ ಮಾಡಿ ನಂಗೆ ಕಂಟಿನ್ಯೂ ನಾವು ಬರುದಿಲ್ಲ, ದಯಮಾಡಿ ಶಾಂತ ಆಗ್ರಿ. ಈ ಪ್ರವೇಶ ಸ್ವೀಕಾರ ಮಾಡಿ ಹೋಗ್ತೀವಿ. ಈಗ ಸಿದ್ದು ಸಿದ್ಗೋಣಿ ಅಲ್ಲೇ ಫರ್ನಿಚರ್ ಅಂಗಡಿ ಇಟ್ಟಂತ ಜಮ್ಕಂಡವರು ಅವ್ರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿ ಈ ಹಣವನ್ನು ಸ್ವೀಕರಿಸ್ತೀನಿ. ನಿಮಗೂ ಟೈಮ್ ಪಾಸ್ಗಾಗಿ ಆಯರ್ ಇರ್ತತಿ, ಶಾಂತರಾಗಿ.
ನನ್ನ ಪ್ರೀತಿಯ ಅಳಿಯಂದರಾದಂಥ ಮಲ್ಲು ಜಕ್ನೂರ್ ಹಾಗೂ ಭೀಮಪ್ಪ ಸಿದ್ದಪ್ಪ ಬಿರಾದಾರ ಇವರು ಒಂದು ಸೆಟ್ ಅರಿವಿ ಕೊಟ್ಟಿದ್ದಾರೆ. ಆಮೇಲೆ ನನ್ನ ಅಣ್ಣನ ಮಗನಾದಂಥ ಸುರೇಶ್ ಕಡ್ಕೋಳ್ ಇವರು ಒಂದು ಸೆಟ್ ಅರಿವಿ ಕೊಟ್ಟಿದ್ದಾರೆ. ನನ್ನ ಪ್ರೀತಿಯ ತಮ್ಮನಾದಂಥ ಬರ್ಮು ನ್ಯಾಮಣ್ಣ ಶಿರಹಟ್ಟಿ ಇವರು 501 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಆಭಾರಿಯಾಗಿದ್ದೇನೆ. ನನ್ನ ಸ್ನೇಹಿತರಾದಂಥ ಗದಿಗಪ್ಪ ಅಡಿಯುಡಿ 20 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ.
ಅದರಂತೆ ನನ್ನ ಪ್ರೀತಿಯ ಗೆಳೆಯನಾಗಿರ್ತಕ್ಕಂಥ ಪಪ್ಪು ಸಾಬ್ ರಾಜಸಾಬ್ ಜನ್ನೂರ್ ಇವರು ಒಂದು 100 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
ಮಲ್ಲು ಅಣ್ಣ ಅಲ್ಲವುಗಳು ಆರೋಗ್ಯ ಇಲಾಖೆ ಮೆಟ್ಗೋಡ್ ಇವರು ಕಂಪನಿಗೆ 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರ ಪರವಾಗಿ ನಾವೇ ಸ್ವೀಕಾರ ಮಾಡ್ತೇವೆ.
ಆತ್ಮೀಯರಾದಂತ ರಾಜು ಯರ್ನಾಳ್ ಇವರು ಕೂಡ 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬಾ ಆಭಾರಿಗಳು.
ಇನ್ನ ಮುಂದಿನ ಪ್ರವೇಶದಲ್ಲಿ ಹಣ ಸ್ವೀಕಾರ ಮಾಡ್ತೀವಿ. ಈ ಶಾನೆ ಈ ಕುಡುಕನ ಪಾತ್ರ ಚಲೋ ಮಾಡಿದೈತೆ, ತಾನು ಕುಡಿದ್ ನಿಂತತೆ. ನಾ ಯಾರಿಗೆದ್ದ ನನ್ನ ಕೈಲೇ ಇಸ್ಕೋತಾನೋ ಗೊತ್ತಿಲ್ಲ, ಆದ್ರೂ ನಾನು ಜೋಳಿಗೆ ಹೋಗ್ಕೋತನು 21 ರೂಪಾಯಿ ಕೊಟ್ಟ ಶ್ಯಾಮ್ಯಾ ಮಾದರ್.
ಸಿದ್ದು ನರ್ಸನ್ ಅವರ ಸಾಕಿನ್ ಸನಾಳ್ ಇವರು ಕೂಡ 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೂ ತುಂಬಾ ಆಭಾರಿ. ಶ್ರೀಶೈಲ್ ಕಂಕನವಾಡಿ ಇವರು ಕೂಡ 100 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ತುಂಬಾ ಆಭಾರಿ.
ಈ ನಾಟಕಕ್ಕೆ ಆಗಮಿಸಿದಂತ ಆತ್ಮೀಯ ಬಂಧುಗಳು ರಾಮು ಅಂಬಿ ಸ್ವಾಗತ್ ಮಾಲ ದಾಬಾ ಮಾಲೀಕರು 51 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ Mahadev Ramappa Madar RC plot Chikkapadsalgi ಅವರು 50 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ನನ್ನ ಆತ್ಮೀಯ ಗೆಳೆಯರಾದಂತ ಬಸವರಾಜ್ ಕಲ್ಯಾಣಿ ಪೊಲೀಸ್ ಇಲಾಖೆ ಬೆಂಗಳೂರು ಹಾಗೂ ಸದಾಶಿವ ಕಂಕನವಾಡಿ KSRTC ನೌಕರರು ಅವರು 51 ರೂಪಾಯಿ ಕೊಟ್ಟಿದ್ದಾರೆ. ನಾನು ತುಂಬಾ ಬಾರಿಯಾಗಿದ್ದೇನೆ. ಅದೇ ರೀತಿ ತುಂಡಪ್ಪ ಬಸಪ್ಪ ಹಟ್ಟಿ ಸಾಕಿನ್ ಕುಂಚನೂರ್ ಇವರು 51 ರೂಪಾಯಿ ಕೊಟ್ಟಿದ್ದಾರೆ. ನಾನು ತುಂಬಾ ಬಾರಿಯಾಗಿದ್ದೇನೆ.
ಸುರೇಶ್ ಬೀಳಿಗೆ ಅವರು ಸಾಕಿನ್ ಸನಾಳ್ ಇವರು ನನ್ನ ಆತ್ಮೀಯ ಗೆಳೆಯರು 20 ರೂಪಾಯಿ ಹಾಗೂ ಕಲ್ಲು ಕಡ್ಕೋಳ್ ಇವರು 51 ರೂಪಾಯಿ ಹಾಗೂ ಸಂತೋಷ್ ಲಿಗಾಡಿ ಪೆಟ್ರೋಲ್ ಪಂಪ್ ಇವರು 20 ರೂಪಾಯಿ ಈ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ದಯಮಾಡಿ ಇದಕ್ಕೆ ಯಾರು ಹಾಕೋರಿದ್ರಿ ಮುಂದಿನ ಪ್ರವೇಶಕ್ಕೆ ಹಾಕಕ್ರಿ, ಶಾಂತ ರೀತಿಯಿಂದ ರೀ. ಇವ್ರ ಹಣ ಎಲ್ಲ ಸ್ವೀಕಾರ ಮಾಡ್ಕೊಂಡ ಆ ದೋಳಿಗೆ ಹಾಕೋಬೇಡ ಅಂದಾರು ಈ ಕಂಪನಿ ಕೊಡುನು. ದಯಮಾಡಿ ಕಂಪನಿ ಮಾಲಕರು ಬಂದು ಈ ಹಣನ ತಗೋಬೇಕಾಗಿ ವಿನಂತಿ.
ಸ್ನೇಹಿತರಾದಂಥ ಸುರೇಶ್ ಬೀಳಗಿ ಅವರು 20 ರೂಪಾಯಿ ಕೊಟ್ಟಿದ್ದಾರೆ. ಅಲ್ಲನಗೌಡ ಬಾಬಾನಗರ ಇವರು 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ತುಂಬ ಆಭಾರಿ.
ಕಲಾಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಆಯೇರಿ ಕೊಟ್ಟಾಗನ ನಾಟಕ ನಡೀತೈತೆ. ನಾವು ಮಾಲಕರು ಮ್ಯಾನೇಜರ್ ಇದ್ರು ನೀವು ಆಯೇರಿ ಕೊಡೋದು ನಮ್ಗೆ ಹುರುಪ್ ಇರ್ತೈತಿ, ಮುಂದೆ ಕೂತು ನೋಡೋರಿಗೆ ತೊಂದರೆ ಆಗ್ಲತೈತಿ. ಕೈ ಮುಗಿದು ಕೇಳ್ಕೊತೀವು, 4 ಮಂದಿ ಮಾಸ್ತರ್ಗಳದಾರು, ಅವ್ರ ಕೈಯಾಗ ಆಯೇರಿ ಕೊಟ್ಟು ಲಿಸ್ಟ್ ಬರಸ್ರಿ, ನಾಟಕ ಸುರುಳಿತವಾಗಿ ಸಾಗಲಿ, ಎಲ್ಲಾರು ನೋಡ್ಲಿ, ನೋಡಿ ಆನಂದ ಪಡ್ಲತ್ತೆ. ಕೈ ಮುಗಿದು ಕೇಳ್ಕೊತೀವಿ, ಎಲ್ಲಾರು ಆಯೇರಿಯಲ್ಲಿ ಹೊರಗೆ ಕೊಡ್ರಿ.
ಗುಂಡವ್ವ, ರಾತ್ರಿ ಬಾಳತ್ತಾತವ, ಬಾ ಊಟ ಮಾಡಕ್ ಬಾ, ಬುತ್ತಿ ತಗೊಂಡ್ ಬಂದೇನಿ.
ಅವ್ವ, ಊಟ ಮಾಡು ಅಂತ ನನಗೆ ಯಾಕವ್ವ ಒತ್ತಾಯ ಮಾಡ್ತಿ?
ಎಂದು ಪೊಲೀಸರು ಅಣ್ಣನ ಹಿಡ್ಕೊಂಡು ಹೋದ್ರು ಅಂತಿದ್ದ ಕಣ್ಣೀರು ಕೂಡ ತಿನ್ನೋದಾಗೈತಿ. ರೆಡ್ ರೊಟ್ಟಿಗೆ ಬ್ಯಾಡ್ ರೊಟ್ಟಿಗೆ ಹಿಂಗಂತ ಸುದ್ದಿ ಕಳಿಸಿದ್ರು, ಯಾರೂ ಬರ್ಲಿಲ್ಲ. ಹತ್ತಿದವರು ಹೊಂದಿದವರು ನಮ್ಮ ಕಷ್ಟಕ್ಕೆ ಯಾರೂ ಆಗ್ಲಿಲ್ಲವ. ಅಂದಾಗ ತುತ್ತು ಗಂಟಲ್ದಾಗ ಹ್ಯಾಂಗ ಇಳಿಬೇಕವ್ವ, ಹ್ಯಾಂಗ ಇಳಿಬೇಕು?
ದುಂಡವ್ವ, ಇಷ್ಟು ಬೇಗ ಬಾ ಅಂದ್ರ ಅವ್ರು ಹೆಂಗ ಬರ್ತಾರವ್ವ? ನೋಡು, ಸುಗ್ಗಿ ನಡ್ದೈತಿ. ಬೆಳೆದ ಕಾಳನ್ನ ಮನೆಗ್ ತರ್ದಿದ್ರ ಕಾಳೆಲ್ಲ ಹೊಲ್ದಾಗ ಉಳಿತಾವು. ನರಸ್ಯಾಗ ಅವ್ರ ಮಾವ ಅಂದ್ರ ಪಂಚ ಪ್ರಾಣ. ಮಾವನ ಸಲುವಾಗಿ ಅವ ಜೀವ ಬೇಕಾದ್ರೂ ಕೊಡ್ತಾನವ.
ಎತ್ತಿ ದುಂಡವ್ವ ಬೇ ಎತ್ತಿ.
ಯಾರವ್ರು?
ನಾವೇ ನಿನ್ನಳೆಯ ನರ್ಸ ಬೇ ನರ್ಸ.
ಅವ ನರಸಪ್ಪವ ಬಂದ ಅಂತ ಕಾಣುತ್ತ.
ಪಾಪ
ಏನಾಯ್ತವಾ? ನಮ್ಮ ಮಾವನ ಬಗ್ಗೆ ಕೆಟ್ಟ ಸುದ್ದಿ ಕೇಳಿದಿ, ಅದು ಖರೇನಾ?
ಖರೇನಪ್ಪ. ಗೌಡ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದ, ಅದಕ್ಕ ಪೊಲೀಸರು ಬಂದು ಲಕ್ಷ್ಮಣ ಜತ್ತ ಕೇಳ್ಕೊಂಡು ಹೋಗ್ಯಾರೋ ನರ್ಸ್ಯ.
ಹುಲಿ ಅಂತ ನಮ್ಮ ಮಾವನ್ ಹಿಡ್ಕೊಂಡು ಹೋಗ್ಯಾರ ಸುದ್ದಿ ಕೇಳಿ ಓಡಿ ಬಂದೀನಿ. 1000 ಮಂದಿ ಬಾಯಾಗ ನಮ್ಮ ಮಾವನ್ ಹಾಡು ಹೇಳಕತ್ಯಾರ. ಆದ್ರ ಆ ಮಕ್ಕಳನ್ನೇನು ಹೊಟ್ಟೆ ಕಡಿತಿತ್ತು, ಹೋಗಿ ಕೇಳೇ ಬರ್ತಾನ.
ಅವನೇನು ಕೇಳ್ತೀನಿ, ನಾ ಹೇಳ್ತೀನಿ ಬಾ. ನೋಡು, ಸರ್ಕಾರದ ವಿರುದ್ಧ ಲಕ್ಷ್ಮಿ ಪಿತೂರಿ ಮಾಡ್ಯಾಕತ್ತಾನಂತ ಹೇಳಿ ಆ ಗೌಡ ಫಿರ್ಯಾದಿ ಕೊಟ್ಟಾನಪ್ಪ.
ಬರಗಾಲದಾಗ ಬಡವರ ಹಪ್ತೆ ಸೂಟ್ ಮಾಡ್ಬೇಕಂತ ನಮ್ಮ ಮಾವ ಪ್ರಯತ್ನ ಪಟ್ರ ಅದೋ ದೊಡ್ಡ ಅಪರಾಧ ಅಂತ ತಿಳಿದು ಬರ್ದಿರ್ಬೇಕ, ಹೌದಲ್ಲ?
ಅಷ್ಟೇ ಅಲ್ಲ ಮಾವ, ಆ ಗೌಡನ ಮನಸ್ಸಿನಾಗ ಇನ್ನೂ ಒಂದು ಕೆಟ್ಟ ಆಸೆ ಐತಿ.
ನೋಡಪ್ಪ, ದುಂಡವನ ಮೇಲೆ ಆ ಗೌಡ ಮನಸ್ಸು ಮಾಡಿದ್ದ, ಇದಕ್ಕ ನಿಮ್ಮ ಮಾವ ಒಪ್ಲಿಲ್ಲ.
ಓಹೋ, ಆ ಶೇಡು ಈ ರೀತಿ ತೀರಿಸುವ ಗೌಡ.
ಹೌದು ಮಾವ, ಅಣ್ಣನ ಸರ್ಕಾರಿ ಚಾಕರಿ ಕಳೆದು ಆಸ್ತಿನೆಲ್ಲ ಜಪ್ತ ಮಾಡಿ ಬೆಳೆನೆಲ್ಲ ಚಾವಡಿಗೆ ಹಚ್ಚಬೇಕು ಅಂತ ಮಾಡ್ಯಾರ ಅವರೆಲ್ಲರೂ.
ನೋಡಪ್ಪ, ಗೌಡನ ಮೇಲೆ ದ್ವೇಷ ಸಾಧಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ಈ ಊರಾಗ ಅವರು ಶ್ರೀಮಂತರು, ವತನಿಕರು, ಸರ್ಕಾರದಾಗ ಅವ್ರ ಮಾತು ನಡೀತೈತಿ. ನೋಡು, ನಡೆಯೋರ್ ಕಾಲಿಗೆ ನಾವು ನಮಸ್ಕಾರ ಮಾಡಿದ್ರ 4 ದಿನ ನಾವು ಬದುಕ್ತೀವಿ. ಯಾಕೆ ಹೇಳು? ಅವ್ರ ಕಾಲು ನಮ್ಮ ತಲೆ ಮ್ಯಾಲ ಇರ್ತಾವು ಅಂದಾಗ ನಮ್ಮ ತುಳಿಲಾರ್ದ ಬಿಡ್ತಾರ ಅವರು. ಅದಕ್ಕ ಹಿಂಗ್ ಮಾಡ್ಬೇಡ ಅಂತ 1000 ಸರಿ ಲಕ್ಷ್ಮಣನಿಗೆ ಹೇಳಿದೆ, ಅವ ನನ್ನ ಮಾತ ಕೇಳಿಲ್ಲ. ನೋಡಿ ಎಂತ ಪರಿಸ್ಥಿತಿ ಬಂತು ನಮಗೆ.
ಎಂತ ಮಾತಾಡ್ತೀವ ನೀನು, ಎಂತ ಮಾತಾಡ್ತಿ? ಆ ಗೌಡ ನಮಗೆ ಇಷ್ಟೊಂದು ಕೆಡಕ ಮಾಡಿದ್ರು ಕೂಡ ನೀ ಅವನ ಮೇಲ್ಗಟ್ಟಿ ಮಾತಾಡ್ತೀಯೇನು? ಅವ ಅಣ್ಣನ್ನ ಜೈಲಿಗೆ ಕಳಿಸ್ದ, ನಿನ್ನ ಕಣ್ಣಾಗ ನೀರು ಹರಿಸದ, ಈಗ ನನ್ನ ಶೀಲ ಹಾಳು ಮಾಡಕ್ ನಿಂತಾನ.
ಇನ್ನು ನಾವು ಸುಮ್ಮನೆ ಇರ್ಬೇಕೇನುವ?
ಸುಮ್ಮನೆ ಹಾಕಿರ್ಬೇಕು. ಅಪಮಾನದ ನೆಂಜಿನ ಊಟ ಉಣಸಾಕತ್ ಬಂದ್ರ ರಕ್ತ ಕಾರಿಸ್ಕೊಂತೀವಿ. ಈ ಗೂರ ಹೋಗಿ ಆ ಗೌರವದ ಕೈ ನಡ್ಕೊಂಡು ಬರ್ತಾರೆ.
ನರ್ಸಿಯ, ನೀನ್ ಇಲ್ಲಿಂದ ಒಂದ ಒಂದ್ ಹೆಜ್ಜೆ ಮುಂದಿಟ್ರ ನಿನಗ ನನ್ನ ನಾಣೆ ಆಗೈತಿ. ನೋಡಪ್ಪ, ನನಗ ಹೊಲ ಹೋಗ್ಲಿ, ಮನೆ ಹೋಗ್ಲಿ, ಆದ್ರ ಆದ್ರ ನಿಮ್ ಪ್ರಾಣ ಉಳಿಬೇಕು, ನಿಮ್ ಪ್ರಾಣ ಉಳಿಬೇಕಪ್ಪ ನನಗ.
ಅತ್ತಿ, ಹೊಲ ಮನಿ ಸಲುವಾಗಿ ಯಾರು ಚಿಂತೆ ಮಾಡ್ತಾರ ಅತ್ತಿ? ದುಂಡವನ್ ಮಾಡಕ್ ಕೈ ಚಾಚದ್ ಕಂಡು ಸುಮ್ಮನಿರ್ಬೇಕಾ? ಕಿರಾತ ಕುಲದ ವೀರ ಮನೆತನ ಹಾಳು ಮಾಡಕ್ ನಿಂತಾನಲ್ಲ ಗೌಡ, ಅವನ ಮನೆಗೆ ಬೆಂಕಿ ಹಚ್ಚ ಬಿಡ್ತೀವಿ.
ನರ್ಸಿಯ, ಉಕ್ಕು ಬಂದಾಗ ಮುಕ್ಕು ನೀರ್ ಹಾಕಿದ್ರ ಹಾಲು ದಕ್ಕತಾವು. ಹಂಗ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ, ಸಮಾಧಾನದಿರು. ಅಂದ್ರ ಮನಿ ಮಾನ ಮರ್ಯಾದೆ ಎಲ್ಲ ಉಳಿತೈತಪ್ಪ.
ಅತ್ತಿ, ಆ ಗೌಡ ನಿಮ್ಮ ಮನೆತನಕ ಮಾಡಿದ ಮೋಸಕ್ಕ ನನ್ನ ಹೊಟ್ಟಾಗ ಬೆಂಕಿ ದಗ ಉರಿಲಕತ್ತೈತಿ. ಆ ಬೆಂಕಿಯಾಗ ಅವನು ಹಾಕಿ ತಂದು ಸುಡಿದಿದ್ರ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ನರ್ಸ್ಯ, ನಂದೊಂದು ಮಾತು ನಡ್ಸ್ಕೊಡ್ತೀಯ?
ಹೇಳು ಅತ್ತಿ, ಹೇಳು. ನಾನು ಏನ್ ಮಾಡ್ಬೇಕು ಹೇಳು ಅತ್ತಿ, ಏನ್ ಮಾಡ್ಬೇಕು ಹೇಳು.
ಏನಿಲ್ಲಪ್ಪ, ನೀನ್ ಈಗಿಂದೀಗ ಛತ್ತಕ್ ಹೋಗು, ನಿಮ್ಮ ಮಾವನ ಪರಿಸ್ಥಿತಿ ಹೆಂಗೈತಿ ಅಂತ ತಿಳ್ಕೊಂಡ್ ಬಾ. ಸಾಧ್ಯ ಆದ್ರ ಅವನ್ ಬಿಡಿಸ್ಕೊಂಡು ಬರಾಕ ಪ್ರಯತ್ನ ಮಾಡು. ನರ್ಸ್ಯ, ನನ್ನ ಮಗನ ಮುಖ ನೋಡ್ಲಾರ್ದಿದ್ರ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲಪ್ಪ, ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ಹೌದು ಮಾವ, ಅವ್ವ ಅಣ್ಣನ ಚಿಂತೆಯಾಗ ಸಣ್ಣ ಆಗಕತ್ತಾಳ. ಹಗಲು ರಾತ್ರಿ ಅಣ್ಣನ ಚಿಂತೆನ ಮಾಡ್ತಾಳ. ಅದಕ್ಕ ಅಣ್ಣನ ಬೇಗ ಬಿಡಿಸ್ಕೊಂಡು ಬಾ ಅಂತ
ದುಂಡವ್ವ, ಏನವ ನಿಮ್ಮಣ್ಣನನ್ನು ಬಿಡಿಸಿಕೊಂಡು ಬರೋ ಮಾತು ಇಷ್ಟು ವಿನಯದಿಂದ ನನ್ನನ್ನು ಕೇಳ್ಕೋಬೇಕಾ? ಕಣ್ಣುಗಳು ಎರಡಿದರೂ ದೃಷ್ಟಿ ಒಂದೇ, ನಮ್ಮಿಬ್ಬರ ದೇಹಗಳೆರಡಾದರೂ ಆತ್ಮ ಒಂದೇ. ಬೇಡರ ಕುಲದ ವೀರ ಪುರುಷರ ಮೇಲೆ ಆಣಿಟ್ಟು ನಿನಗೆ ಮಾತು ಕೊಡ್ತೀನಿ.
ಸರ್ಕಾರದವರು ನಮ್ಮ ಮಾವನ ಎಲ್ಲೇ ಬಚ್ಚಿಟ್ಟರು ಸರಿ, ಎದುರು ಬಂದವರ ಎದುರಿಸಿ ನೊಂದ ತಾಯಿ ಮಗನ ದರ್ಶನ ಮಾಡದಿದ್ರ ನನ್ನ ಹೆಸರು ನರಸೇನೆ ಅಲ್ಲ.
ಮಾವ, ಊಟ ಮಾಡ್ಕೊಂಡು ಹೋಗ್ಬಾ.
ಇನ್ನೆಲ್ಲಿ ಊಟವಾ? ನಿಮ್ಮ ಅಣ್ಣನನ್ನು ಬಿಡಿಸ್ಕೊಂಡು ಬಂದ ಮೇಲೆ ಊಟ ಬರ್ತೀನಿ.
ಮಾವ, ತಂದೆ ತುಳಸಿಗೇರಿ ಹನುಮಪ್ಪ, ನಮ್ಮ ಅಣ್ಣನ್ನ ನಮ್ಮ ಮಾವನ್ನ ಕಾಪಾಡೋ ಭಾರ ನಿನ್ನನ್ನೇ ಕುಡದಪ್ಪ.
ಏ ಗುಡಿಸಲಿಗೆ ಬೆಂಕಿ ಹತ್ತಿರ್ಲಿ, ಆ ಲಕ್ಷ್ಮಣ ಹೊಲ ಚಂಡಿ ಆಡ್ರಿ, ಬಿಡ್ಬೇಡ್ರಿ.
ಅಯ್ಯೋ ದೇವ್ರೆ, ಆ ಗೌಡನ ಕಡೆಯವರು ಅವ್ರ ಮಂದೆಲ್ಲ ನಮ್ಮ ಹೊಲಕ್ಕೆ ಬಂದು ಬಳಿ ಹೇಳ ಮಾಡ್ಬೇಕಂತ ಮಾಡ್ಯಾರ ಅನ್ಸುತ್ತ. ಹೆಂಗಾರ ಮಾಡಿ ಅವ್ರ ಕೈಯಿಂದ ಪಾರಾಗ್ಬೇಕು.
ಬೆಂಕಿ ಹತ್ರ, ಬೆಂಕಿ ಹತ್ರ, ಕಬ್ಬಿನ ಪಡಕ್ ಬೆಂಕಿ ಹತ್ರ, ಒಂದ್ ಕರೀರಿ.
ಏನು ಮಾಡಕತ್ತೀರಿ ನೀವು? ಹೊತ್ಕೊಂಡು ನಡ್ರಿ ಆಕಿನ ತೋಟದ ಮನೆಗೆ.
ನಮ್ಮ ಅಕ್ಕ ಹೇಳ್ರಿ, ಅವ್ರು ಕುಡಿಸ್ಬ್ಯಾಡ್ರಿ ಕುಡಿಸ್ಬ್ಯಾಡ್ರಿ ಅಂತ ಸಿಕ್ಕಾಪಟ್ಟೆ ಕುಡಿಸಿ
ಏ ಈಗ ಏನಾಗೈತೆ? ಹೊತ್ಕೊಂಡು ನಡ್ರಿ ಹೋಗಿನ. ಈರಯ್ಯ, ಇದ್ರಾಗ ನಿಂದು ಪಾಲೈತಿ ಹಾ.
ಇದ್ರಾಗ ಅಂತೀರೇನ?
ವೀರಯ್ಯನವ್ರ, ತಡ್ರಿಯಪ್ಪ, ಇಂಥ ಕೆಲಸ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ, ನೀವು ಜಂಗಮರು, ಗುರುಸ್ಥಾನದಾಗ ಇದ್ದವರು, ನಮ್ಮಂಥ ಕೆಳವರ್ಗದವರಿಗೆ ಅನುಗ್ರಹ ಮಾಡಿ ಆಶೀರ್ವಾದನ ಮಾಡೋದು ಬಿಟ್ಟು ನೀವು ನಿಮ್ಮ ಗೌಡನು ಸೇರಿ ಬೆಳೆದ ಹೊಲನ ನನ್ನ ಮಗಳ ಮಾನನ ಕಳಿಯಾಕ ಹೋಗ್ಬೇಡ್ರಿ ಅಪ್ಪ. ನಿಮ್ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ ಅಪ್ಪರ. ಇದಕ್ಕೂ ಮೀರಿ ನೀವು ಹಿಂಗ ಮಾಡಿದ್ರ ಜೈಲಿಂದ ಹೊರಗೆ ಬಂದ ನನ್ನ ಮಗ ಇದನ್ನ ನೋಡಿ ಸುಮ್ಮನೆ ಇರ್ತಾನ?
ಏನ್ ಮಾಡ್ತಾರೆ?
ಏನ್ ಮಾಡ್ತಾನ? ನಿಮ್ಮ ರುಂಡ ತೆಗೆದು ರಕ್ತದಾಗ ಸ್ನಾನ ಮಾಡ್ತಾನ. ರಕ್ತದಾಗ ಹುಟ್ಟಿದ ಸೇಡು ರಕ್ತದಾಗ ಕೊನೆ ಆಗುತ್ತಾ? ಹುಷಾರಿ.
ನಿನ್ನ ಮಗ ಇನ್ನು ಜೈಲ್ದಿಂದ ಬರುದಿಲ್ಲ, ಅವನ ಮಣ್ಣ ಜೈಲ್ದಾಗ.
ಅಯ್ಯಯ್ಯೋ,
ಏ ಏ ಮುದುಕಿ ಮಾತ್ಕೊಂಡು ಏನ್ ಮಾಡ್ತಿರ್ಲಿ? ಹತ್ಕೊಂಡು ನಡ್ಬೇಕಿಲ್ಲ.
ಸೋಮಲ್ಯ, ಘರ್ಮಣ ಸಾಹೇಬ್ ಭೇಟಿಯಾಗಿದ್ದನು.
ಭೇಟಿಯಾಗಿದ್ರಿ ಅಪ್ಪ, ನಿಮ್ಮನ್ನೇ ಕೇಳ್ತಾ ಇದ್ರು ನಿನ್ನೆ.
ಸೋಮಲ್ಯ, ಏನು ಮಾತನಾಡ್ತೀವೋ? ಮಗನಂತಿರುವ ಲಕ್ಷ್ಮಣನನ್ನು ನಂಬಿಸಿ ಮೋಸ ಮಾಡುವುದು ನನ್ನಿಂದ ಸಾಧ್ಯವಿಲ್ಲ. ಗಾರ್ಮನ್, ಮರೆತು ಹೋದ ವಿಷಯ ಮತ್ತೆ ಎತ್ತಿ ಉರಿಯುತ್ತಿರುವ ಬೆಂಕಿಯಲ್ಲಿ ಮತ್ತಟ್ಟು ತುಪ್ಪ ಚೆಲ್ಲಿ ಬೆಂಕಿ ಹಚ್ಚಿಸಿ ಬಿಟ್ಟಿಯೋ ನನ್ನ ಹೊಟ್ಟೆಯಲ್ಲಿ. ನನ್ನ ಸೇರಿನ ಕೆಂಡ ನನ್ನ ಬೇಕಾದ್ರೆ ನಮ್ಮ ಮನೆಗೆ ಬೆಂಕಿ ಹಚ್ಚಿದ ವೈರಿ ಯಾರೆಂದು ಪತ್ತೆ ಹಚ್ಚಿದೆ. ಆ ಕ್ಷಣದಲ್ಲಿ ಅವನ ಕೈ ಕಾಲುಗಳನ್ನು ಕಡಿದು ಅವನ ರುಂಡ ತೆಗೆದು ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಲು ಸಹ ಹಾಕದಿದ್ದಾಗ ನನ್ನ ಹೆಸರು ತೆಗ್ಗಿ ವೆಂಕಟಪ್ಪ ನಾಯಕನೇ ಅಲ್ಲ. ಆ ಸೋಮಲ್ಯ, ಬಾ ಹೋಗೋಣ.
ಹೇಳ್ರಿಯಪ್ಪ, ನೋಡ್ರಿ.
ದುಂಡವ್ವ, ಎಂಥ ದುರ್ಗತಿನೇ ತಾಯಿ ನಿನ್ನದು. ಯಾವ ಜನ್ಮದಲ್ಲಿ ನಾನು ತಾಯಿ ಮಕ್ಕಳನ್ನು ಅಗಲಿಸಿದ್ದೆ ಎಂದು ದೇವರು ನನಗಿಂತ ಹೀನ ಸ್ಥಿತಿಯನ್ನು ತಂದಿಟ್ಟ. ಹುಟ್ಟಂದಿನಿಂದ ಕಷ್ಟ, ಕಣ್ಣೀರು, ನಷ್ಟ, ಅವಮಾನಗಳ ಸಾಲು ಸಾಲುಗಳನ್ನು ಅನುಭವಿಸಲೆಂದೇ ಆ ವಿಧಿ ಹಿಂದುಳಿದ ವರ್ಗದವರ ಹಣೆಯಲ್ಲಿ ಬರೆದಿರಬೇಕೇ? ಸತ್ಯ, ಧರ್ಮ, ನ್ಯಾಯದ ಹಾದಿಯಲ್ಲಿ ಸಾಗಬೇಕೆಂದು ಬಯಸಿದ ನನ್ನ ಮಗ ಸರಕಾರದ ಕಣ್ಣಲ್ಲಿ ಅಪರಾಧಿಯೇ? ನನ್ನ ಮಗಳ ಶೀಲ, ನನ್ನ ಮಗಳ ಶೀಲವನ್ನು ಅಮಾನುಷವಾಗಿ ಹಾಳು ಮಾಡುವ ಶ್ರೀಮಂತ ಮನೆತನದ ವರ್ತಕರು ಗೌರವಿಸ್ತಾರೆ. ನನ್ನ ಮಗಳ ರೂಪ ಸಂಪತ್ತು ಸ್ಮಶಾನ ಕುಸುಮದಂತೆ ಬೆಂಕಿಗೆ ಆಹುತಿಯಾಗುವುದನ್ನು ಕಂಡು ನಾನು ಸುಮ್ಮನಿರಬೇಕೇ? ಇಲ್ಲ, ಇಲ್ಲ, ಇದನ್ನು ನಾನು ಎದುರಿಸಲೇಬೇಕು. ಹೌದು, ಎದುರಿಸಲೇಬೇಕೆಂದು ಧೀರ ನಿರ್ಧಾರ ಕೈಕೊಂಡ ನನ್ನ ಮಗ ಅಂದು ನನಗಂದ ಮಾತು.
ಅವ್ವ, ರೂಢಿಯನ್ನು ನಗಕ್ಕೆ ಹೆಗಲ ಕೊಟ್ಟ ಬಾಳುವ ಸತ್ತ ಬದುಕು ನನಗೆ ಬೇಕಾಗಿಲ್ಲ. ಕೆಳವರ್ಗದ ನಮ್ಮಂತ ಜನರಿಗೆ ಹಾಕಿದ ಕಟ್ಟುಪಾಡನ್ನು ಹರಿತೀನಿ, ಭಯದ ಗೋಡೆಗಳನ್ನು ಒದ್ದು ಕೆಡುತ್ತೀನಿ ವಿನಃ ಅದರಲ್ಲಿ ಬಿದ್ದು ಸಾಯಲಾರೆ.
ಹೌದು ಲಕ್ಷ್ಮಿಯ, ಹೌದು. ನಿನ್ನ ಮಾತು ಸತ್ಯವಾಗಲಿ, ನಿನ್ನ ಧೀರ ನಿರ್ಧಾರ ಖಚಿತವಾಗಲಿ. ನೊಂದವರು ಉಸಿರು ಬಸರಿಯಾಗಿ, ಭೂಮಿಯ ಒಡಲು ಬಿಸಿಲು ಬಸರಿಯಾಗಿ, ಅಗ್ನಿ ಪರ್ವತ ಸಿಡಿಯಲಿ, ಹೋರಾಟ ನಡೆಯಲಿ. ಪ್ರಸಂಗ ಬಂದಾಗ ರಕ್ತ ಕೂಡ ಹರಿಯಲಿ. ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಜಯವಾಗಲಿ. ಲಕ್ಷ್ಮಿಯ, ಲಕ್ಷ್ಮಣ, ಲಕ್ಷ್ಮಣ.
ಅರೆ ಪಾಂಡು,
ಜೇಲ್ ಮುರಿದು ಬಿತ್ತು ಕ್ಯಾಬೆ.
ಬದ್ರಿಯಾ, ಕಣ್ಣು ಬಿಟ್ಟೇನು? ಅವ್ವಾ ಚೀರ್ದೇನೋ ಯಾಕ?
ಏ ಮೈ ನೈ ಚೀರೆ ಬೇ.
ಕೋನ್ ಚೀರ್ಯಾವೆ? ಯಪ್ಪ, ಇವನ ಚೀರ್ಯಾನು? ಯಪ್ಪ ಬದ್ರಿಯಾ, ಹುಲಿ ಎತ್ತೈತಿ, ಹುಲಿ ಎತ್ತೈತಿ.
ಶೇರ್ ಉಠೆ ಕ್ಯಾ ಬೇ?
ಹಾ, ಹುಲಿ ಎತ್ತೈತಿ. ಬಹುಶಃ ಇವನ ಚೀರಿರ್ಬೇಕು.
इसकी माँ का पूछेंगे चल बे.
ಎಂತ ಬ್ರಿಟಿಷ್ ಕಂಪನಿ ಅಂತ. ಯಪ್ಪ ಲಕ್ಷ್ಮಣ, ಆರಾಮ ಮನ್ಕೊಂಡು ನಿದ್ದೆ ಮಾಡತ್ತಿದ್ದಿ, ಒಮ್ಮೆ ಅವ್ವಾತ್ ಚೀರಿದೆನು. ಕನಸಿನಾಗ ನಿಮ್ಮ ಅವ್ವ ಸತ್ತಿದ್ದಳು ಬಾಂದ್ರಿಗೆ ಬಚ್ಚೆ.
तेरे माँ मर्या क्या बे? ಬೋಡ್ಸಿಕೆ.
ಲೇ
ಓ,
ನನ್ನ ಜಗದಾಗ ನಾ ಇದ್ಕೊಂಡು ಏನಾರೇ ಮಾಡ್ತೇನೆ. ಸುಮ್ಮನ ಹಲ್ಲಾಗ ನಾಲಿಗೆ ಇಟ್ಕೊಂಡು ಸುಮ್ಮ ಇರ್ತೀರೋ ಏನು? ಜೈಲು ಮುರಿದು ಹೊರಗೆ ಬಂದು ನಿಮ್ಮಿಬ್ಬರನ್ನ.